ಎಲ್ಲರಿಗೂ ನಮಸ್ಕಾರ. Piece of success ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಆಚಾರ್ಯ ಚಾಣಕ್ಯರು ಜೀವನ ಶೈಲಿ ಮತ್ತು ಸಂಪ್ರದಾಯದ ಬಗ್ಗೆ ತಮ್ಮ ನೀತಿಗಳಲ್ಲಿ ಹೇಳಿದ್ದಾರೆ. ಕಲಿಯಲು ಏನಾದರೂ ಇದ್ದರೆ ಯಾರಿಂದಾದರೂ ಕಲಿಯಿರಿ, ಆಗ ಮಾತ್ರ ನೀವು ಯಶಸ್ವಿಯಾಗುತ್ತೀರಿ. ಚಾಣಕ್ಯನ ಪ್ರಕಾರ ಕೆಲವು ಪಕ್ಷಿಗಳಿಂದ ಕೆಲವು ಗುಣಗಳನ್ನು ಕಲಿಯಬಹುದು. ಒಬ್ಬರ ಜೀವನದಲ್ಲಿ ಸಂತೋಷವನ್ನು ತರುತ್ತದೆ. ಕಾಗೆಯಿಂದ ಮನುಷ್ಯ ಅನೇಕ ವಿಷಯಗಳನ್ನು ಕಲಿಯಬಹುದು. ಚಾಣಕ್ಯನ ನೀತಿಶಾಸ್ತ್ರದಲ್ಲಿ ಪಕ್ಷಿಗಳು ಮತ್ತು ಪ್ರಾಣಿಗಳ ಕೆಲವು ಗುಣಲಕ್ಷಣಗಳನ್ನು ಉಲ್ಲೇಖಿಸಿದ್ದಾರೆ. ಅವುಗಳನ್ನು ಅನುಸರಿಸುವ ಮೂಲಕ ಮನುಷ್ಯ ತನ್ನ ಜೀವನದಲ್ಲಿ ಎಲ್ಲ ಆಸೆಗಳನ್ನು ಪೂರೈಸಿಕೊಳ್ಳಬಹುದು. ಜೀವನದಲ್ಲಿ ಧಾರ್ಮಿಕ ಅಂಶಗಳನ್ನು ಪ್ರಮುಖವಾಗಿರುತ್ತವೆ ಎಂಬುದು ಕೌಟಿಲ್ಯ ತಮ್ಮ ನೀತಿಗಳಲ್ಲಿ ಹಲವು ಬಾರಿ ಉಲ್ಲೇಖಿಸಿದ್ದಾರೆ. ನಮ್ಮ ಧರ್ಮ, ಸಂಪ್ರದಾಯ ಪಾಲನೆ ನಮಗೆ ಯಶಸ್ಸು ತಂದುಕೊಡುತ್ತದೆ. ಸಂಭೋಗವನ್ನು ಏಕಾಂತದಲ್ಲಿ ಆಪತ್ಕಾಲಕ್ಕಾಗಿ ಆಹಾರ ಸಂಗ್ರಹ ಮಾಡುವುದು, ಸದಾ ಜಾಗೃತ ವ್ಯವಸ್ಥೆಯಲ್ಲಿರುವುದು ಮತ್ತು ಯಾರನ್ನೂ ಸಂಪೂರ್ಣವಾಗಿ ನಂಬದಿರುವುದು, ಆಹಾರ ಸಿಕ್ಕಾಗ ಬಂಧು ಬಳಗದ ಜೊತೆ ಹಂಚಿಕೊಂಡು ತಿನ್ನುವುದು, ಈ 5 ಗುಣಗಳನ್ನು ಚಾಣಕ್ಯರು ಉಲ್ಲೇಖಿಸಿದ್ದಾರೆ. ಚಾಣಕ್ಯ ಕಾಗೆಯಿಂದ ಹಲವು ಗುಣಗಳನ್ನು ನಾವು ತಿಳಿದುಕೊಳ್ಳಬೇಕು. ಯಾವ ಕಾಲದಲ್ಲಿ ಏನು ಮಾಡಬೇಕು ಎಂಬುದನ್ನು ವಿವರಿಸಿದ್ದಾರೆ. ತನ್ನ ಎಲ್ಲ ಬಂಧುಗಳನ್ನು ಕರೆದು ಹಂಚಿಕೊಂಡು ಆಹಾರವನ್ನು ತಿನ್ನಬೇಕು. ಅಂತೆಯೇ ಭವಿಷ್ಯಕ್ಕಾಗಿ ಆಹಾರ ಸಂಗ್ರಹಣೆ ಮಾಡಿಕೊಳ್ಳಬೇಕು ಎಂದು ಸಲಹೆ ನೀಡಿದ್ದಾರೆ. ಕಾಗೆ ಯಾವಾಗಲೂ ಜಾಗೃತವಾಗಿರುತ್ತದೆ. ಬಹಳ ಜಾಗರೂಕತೆಯಿಂದ ಕುಳಿತುಕೊಳ್ಳುವುದನ್ನು ಸಾಮಾನ್ಯವಾಗಿ ಕಾಣಬಹುದು. ಕಾಗೆಯು ಭವಿಷ್ಯದ ಘಟನೆಗಳನ್ನು ಊಹಿಸಬಲ್ಲ ಪಕ್ಷಿ ಎಂದು ಹೇಳಲಾಗುತ್ತದೆ. ಕಾಗೆ ಯಾವಾಗಲೂ ಜಾಗೃತವಾಗಿರುತ್ತದೆ ಮತ್ತು ಅಪಾಯದ ಸ್ಥಳದಿಂದ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುತ್ತದೆ. ಮನುಷ್ಯನು ತನ್ನ ಸುತ್ತಮುತ್ತಲಿನ ಜಾಗವನ್ನು ಅರಿತು ಎಚ್ಚರಿಕೆಯಿಂದ ಇರಬೇಕು. ಮನುಷ್ಯನು ಯಾವಾಗಲೂ ಜಾಗೃತನಾಗಿರಬೇಕು. ತನ್ನ ಸುತ್ತಲಿನ ಪರಿಸರ ಏನೆಂದು ನಿಖರವಾಗಿ ತಿಳಿದುಕೊಂಡಿರಬೇಕು. ಆಗ ಮಾತ್ರ ಯಶಸ್ಸು ಸಾಧಿಸಲು ಸಾಧ್ಯ. ನಂಬಿಕೆ ಉಳಿಸಿಕೊಳ್ಳುವಿಕೆ. ಯಾರನ್ನೂ ಸಂಪೂರ್ಣವಾಗಿ ನಂಬಬೇಡಿ. ನೀವು ಸುರಕ್ಷಿತವಾಗಿ ಪ್ರತಿ ಕ್ಷಣ ನಿಮ್ಮ ಸುತ್ತಲೂ ಏನು ನಡೆಯುತ್ತಿದೆ ಅಂತ ಗಮನಿಸುತ್ತಲೇ ಇರಬೇಕು. ಏಕೆಂದರೆ ಯಾರು ಎಲ್ಲಿಂದ ದಾಳಿ ಮಾಡುತ್ತಾರೆ ಎಂದು ಗೊತ್ತಿರಲ್ಲ. ಇದೇ ರೀತಿ ಮನುಷ್ಯರು ಕೂಡ ಯಾರನ್ನೂ ಸಂಪೂರ್ಣವಾಗಿ ನಂಬಬಾರದು. ನೀವು ಯೋಚಿಸದೆ ಯಾರನ್ನಾದರೂ ನಂಬಿದರೆ ಮೋಸ ಹೋಗುವ ಸಾಧ್ಯತೆಗಳಿವೆ. ಯಾರನ್ನಾದರೂ ನಂಬುವ ಮೊದಲು ಅವರನ್ನು ಕೂಲಂಕುಷವಾಗಿ ತಿಳಿದುಕೊಂಡಿರಬೇಕು ಎಂದು ಚಾಣಕ್ಯರು ತಿಳಿಸುತ್ತಾರೆ. Please subscribe, like and share.